Ninna preetige, Ninna preetige ಅದರ ರೀತಿಗೆ ಕಣ್ಣ ಹನಿಗಳೆ ಕಾಣಿಕೆ. ಹೊನ್ನ ಚಂದಿರ ನೀಲಿ ತಾರೆಗೆ ಹೊಂದಲಾರದ ಹೋಲಿಕೆ. ನಿನ್ನ ಪ್ರೀತಿಗೆ ಅದರ ರೀತಿಗೆ ಚೆಲುವು ಕನಸಿನ ಜವನಿಕೆ. ಬೆಳ್ಳಿನಿದ್ದೆಯ ತುಟಿಗಳಂಚಿಗೆ ಸುಳಿವ ಕಿರುನಗೆ ತೋರಿಕೆ. ತುಂಬಿ ಕೊರೆದಿಹ ಹೂವಿನೆದೆಯಲಿ ನೋವು ಗಾಳಿಗೆ ಹಾಸಿಗೆ. ಜೇನು ಜೀವದ ನೆಳಲ ಪೊದೆಯಲಿ ಗೂಡು ಕಟ್ಟಿದೆ ಹಾಸೆಗೆ. ತಂತಿಯಾಚೆಗೆ ವೀಣೆ ಮಿಂಚಿದೆ ಬೆಂಕಿ ಬೆರಳಿನ ಹಾಡಿಗೆ. ನಿಟ್ಟುಸಿರ ಪಲ್ಲವಿ ಬೇಲಿಯಾಗಿದೆ ಚಿಂತೆಯಾಳುವ ಕಾಡಿಗೆ. ನಗುವ ಮುಖಗಳ ನೋಡಿ ಬಂದೆನು ಹಾದಿ ಬೀದಿಯ ಕೆಲದಲಿ. ನಗದ ಒಂದೇ ಮುಖವ ಕಂಡೆನು ನನ್ನ ಮನೆಯಂಗಳದಲ್ಲಿ. ನೂರು ಕನ್ನಡಿಗಳಲ್ಲಿ ಕಂಡೆನು ನೋಡಬಾರದ ಮುಖವನು. ಇಳಿದ ಮುಖದಿಂಗಿತವನರಿತೆನು ಅಸುಖ ಮುದ್ರಿತ ಸುಖವನು. ನಗದ ಮುಖದಲ್ಲಿ ನಿನ್ನ ಕಂಡೆನು ತಿಳಿದ ಬಾನಿನ ಹರಹನು. ಮೊದಲ ಮೋಹದ ಮಂಜು ಕದಲಲು ಬದುಕು ತುಂಬಿದ ಹಗಲನು. ನಿನ್ನ ಪ್ರೀತಿಗೆ ಅದರ ರೀತಿಗೆ ನೀಡಬಲ್ಲೆನೆ ಕಾಣಿಕೆ. ಕಾಲವಳಿಸದ ನೆಲದ ಚೆಲುವಿಗೆ ನಿನ್ನ ಪ್ರೀತಿಯೇ ಹೋಲಿಕೆ, ನಿನ್ನ ಪ್ರೀತಿಯೇ ಹೋಲಿಕೆ. ಕೆ.ಎಸ್. ನರಸಿಂಹಸ್ವಾಮಿ, ಮನೆಯಿಂದ ಮನೆಗೆ ಕವನ ಸಂಕಲನ. ಧನ್ಯವಾದಗಳು.